ಸುಮ್ಮನೆ ಬಿಡಬೇಡಿ ಅಜ್ಜಿ, ಆ ಸಣ್ಣಿನ ಹೇಳ್ತೀನಿ. ಮರ್ಯಾದೆ ತೆಗೀರಿ, ಸರಿಯಾಗಿ ಹುಗಿರಿ. ಈ ವಯಸ್ಸಿನಾಗೆ ನಿನಗೆ ಮದ್ವೆ ಯಾಕೆ ಬೇಕಿತ್ತು, ನಮ್ಮ ಮರ್ಯಾದೆ ಯಾಕೆ ತೆಗಿತೀಯ ನಮ್ಮ ಮನೆತನದ ಅಂತ ಹೇಳಿ ಉಗಿರಿ ಹೇಳ್ತೀನಿ. ಹಾ, ಉಗಿರೆ ಸುಮ್ಮನೆ ಬಿಟ್ಬಿಡ್ತೀನಿ ಅವಳನ್ನ. ಹಾ, ಹೋಗಿ ಹೋಗಿ ಮುತ್ಕೊಂಡ್ ಮದ್ವೆ ಆಗ್ಯಾವಳಲ್ಲ. ಹಾ, ನಮ್ಮ ವಂಶದಾಗೇನೆ ಯಾರೂ ಗಂಡ ಸತ್ತಿರೋರು ಇನ್ನೊಂದು ಮದ್ವೆ ಆಗಿದ್ದ ನಾವು ನೋಡೇ ಇರ್ಲಿಲ್ಲ ಇದುವರೆಗೂ. ಹಾ, ನಮ್ಮ ಸಂಬಂಧಿಕರಿಗೆಲ್ಲಾರ್ಗು ಗೊತ್ತಾದ್ರೆ ಎಷ್ಟು ಆಡ್ಕೆಂತಾರೆ. ಹಾ, ಅದೂನು ವಯಸ್ಸಾಗಿರೋ ಮುದ್ಕುನ್ ಮದ್ವೆ ಆಗ್ಯಾವಳಲ್ಲ ಒಡವೆ ದುಡ್ಡಿನ ಆಸೆಗೆ. ಹಾ, ಅವಳು ಸಾಮಾನ್ಯ ದೆಂಗ್ಸಲ್ಲ ಅಕ್ಕೆ ಮತಿಗ. ನನ್ನ ಮಗನ್ ಕರ್ಕೊಂಡು ನನ್ನಿಂದ ದೂರ ಹೋದ್ಲು. ಹಾ, ನನ್ನ ನೋಡ್ಕೋಬೇಕಾಗುತ್ತೆ ಅಂತ ಮನೆಯಾಳಿ ಮಾಡ್ತೀನಿ ಇರು ಅವಳಿಗೆ. ಹಾ, ಎಲ್ಲೇ ಅವಳ ಮನೆ ಇನ್ನನ?
ಅಯ್ಯೋ, ಇದ್ಯಾರಪ್ಪ ಅಜ್ಜಿ? ಸಾಕಮ್ಮ ಯಾರನೋ ಅಜ್ಜಿನ ಕರ್ಕೊಂಡ್ ಬಂದಿದ್ದಾಳೆ. ಹಾ, ಯಾರಿದು? ಏನ್ ಸಾಕಮ್ಮ, ಯಾರದು ಅಜ್ಜಿ? ಹಾ, ನಿಮ್ದು ಸಂಬಂಧಿಕರ?
ನಮ್ ಸಂಬಂಧಿಕರ ಅಲ್ಲ ಕಣೆ ಬಾನು, ಆ ಸಣ್ಣಿ ಸಂಬಂಧಿಕರು. ಹಾ, ಸಣ್ಣಿಗೂ ಈ ಅಜ್ಜಿಗೂನು ಹತ್ರದ ಸಂಬಂಧ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸಣ್ಣಿ ಮನೆ ಹತ್ರ.
ಹತ್ರದ ಸಂಬಂಧನ? ಏನು, ಏನಾಗ್ಬೇಕಂತೆ ಸಣ್ಣಿ ಇವ್ರಿಗೆ?
ಅತ್ತೆ, ಅದೇ ಹಳೇ ಗಂಡ ಇದ್ನಲ್ಲ ಅವ್ರ ಅಮ್ಮಯ್ಯ ಇದು. ಅದಕ್ಕೆ ಸೊಸೆ ಇವಾಗ ಎಣ್ಣೆ ಮದ್ವೆ ಆಗ್ಯವನೆ ಅಂತ ಆಗ್ಯವಳೆ ಅಂತ ಕೇಳ್ಬಿಟ್ಟು ರೊಚ್ಚಿಗೆದ್ದೈತಿ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಣ್ಣಿಗೆ ಸರಿಯಾಗಿ ಮಂಗಳಾರತಿ ಮಾಡ್ತಾರೆ ನೋಡಿ ಇವ್ರು. ಪಾಪ ಇವ್ರಿಗೂನು ಇದ್ದೊಬ್ಬ ಮಗನೂ ಅವಳು ನುಂಗ್ಕಂಡ್ಲು, ಈಗ ಇವಳಿಗೂ ಇವ್ರಿಗೂನು ಯಾರು ಇಲ್ವಂತೆ. ಹಾ, ಇದ್ದಿದ್ ಮನೇನು ಮಾರ್ಕೊಂಡು ಈಗ ಯಾರು ಇಲ್ದಲೇನೆ ಬಂದವ್ರೆ. ಒಡವೆ ಬೇರೆ ಎಲ್ಲನ ದೋಚ್ಕೊಂಡ್ ಬಂದಿದ್ಲಂತೆ ಗಂಡನ್ ಕರ್ಕೊಂಡು ಇವ್ರ ಮನೆ ಬಿಟ್ಟು ಬರ್ಬೇಕಾದ್ರೆ. ಅದಕ್ಕೆ ಇವ್ರು ಹುಡುಕೊಂಡ್ ಬಂದವ್ರೆ ಇವತ್ತು.
ಹಾ, ಹುಡುಕೊಂಬಂದವ್ರ? ಸಣ್ಣಿ ಹತ್ತೆನಾ? ಅಯ್ಯೋ ದೇವ್ರೆ, ಮೊನ್ನೆ ಇನ್ನು ಮದ್ವೆಗೆ ಆಯ್ತು, ಇದು ಒಳ್ಳೆ ಗ್ರಹಚಾರ ಆಯ್ತಲ್ಲ ಪಾಪ ಸಣ್ಣಿಗೆ. ಹಾ ಸಾಕಮ್ಮ, ಆ ತರ ಎಲ್ಲ ಹೇಳ್ಬೇಡ, ಪಾಪ ಒಳ್ಳೆಯವರು ಸಣ್ಣಿ. ಹಾ, ಇವ್ರದ್ದು ಏನೋ ಕಿತಾಪತಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಯಾರೋ ಏನೋ. ಹಾ, ಅತ್ತೆ ಅಂತ ಹೇಳ್ಕೊಂಡ್ ಬಂದಿದ್ದಾರೆ.
ಏಯ್, ಅತ್ತೆ ಅಂತ ಹೇಳ್ಕೊಂಬರಕ್ಕೆ ಅವ್ರಿಗೇನು ಹುಚ್ಚ? ನಿಜವಾಗ್ಲೂ ಸಣ್ಣಿ ಅತ್ತೆನೆ ಮತ್ತೀಗ. ಹಾ, ಯಾರೋ ಹೇಳವ್ರೆ ಇಲ್ಲೋಗಿ ಯಾವನ್ನ ಮುದ್ಕೊಂಡ್ ಮದ್ವೆ ಆಗ್ಯಾವಳೆ ಹೋಗು ಅಂತನ. ಅದಕ್ಕೇನೆ ಆ ಅಜ್ಜಿ ಪಾಪ ಹುಡುಕೊಂಡು ನಮ್ಮಂತಕ್ ಬಂದಿತ್ತು. ಹಾ, ಅದಕ್ಕೆ ಈಗ ಕರ್ಕೊಂಡು ಹೋಗ್ತಾ ಇದೀನಿ ಸಣ್ಣಿ ಮನೆ ಹತ್ರ. ಸಣ್ಣಿಗೆ ಇವತ್ತು ಹಬ್ಬ ಹಬ್ಬ ಮಾಡ್ತಾರೆ, ನೋಡ್ತಾ ಇರು. ನಡಿ ಕರ್ಗಜ್ಜಿ. ಕದ್ರಜ್ಜಿ ಕಣೆ ನಾನು, ಕರ್ರಜ್ಜಿ ಅಲ್ಲ. ಅಯ್ಯೋ, ಯಾವ್ದೋ ಒಂದು ಕದ್ರಿನೋ ಪದ್ರಿನೋ ಪಾರಜ್ಜಿ ಸುಮ್ಮನತ್ತ.
ಇದೇನಪ್ಪ ಇದು? ಈಗ ಸಣ್ಣಿಗೇನೋ ಗ್ರಹಚಾರ, ಅವ್ರದ್ದು ಹಳೆ ಹತ್ತೆ ಬಂದಿದೆ. ಹಾ, ಈ ಸಾಕಮ್ಮ ಬೇರೆ ಜೊತೆ ಆಗಿದ್ದಾಳೆ. ಪಾಪ ಸಣ್ಣಿಗೆ ಏನ್ ಕಷ್ಟನೋ ಏನೋ, ನೋಡೋಣ ಏನಂತಾರೋ ಏನೋ.
ಬಾ ಕದ್ರಜ್ಜಿ, ಬಾ ಬಾ. ಇದೇನೆ ನಿನ್ ಸೊಸೆ ಮುದ್ಕುನ್ ಮದ್ವೆ ಆಗಿ ಸಂಸಾರ ಮಾಡ್ತಾ ಇರೋ ಮನೆ ಇದೇನೆ. ಹಾ, ಬಾ ಬಾ. ನಿನ್ನ ನೋಡ್ಕೆಮಕ್ ಆಗ್ಲಾರ್ದೇನೆ ಗಂಡನ್ನು ನುಂಗ್ಕೊಂಡು ಇಲ್ಲಿ ಬಂದು ಮಜಾ ಮಾಡ್ತಾ ಇದ್ದಾಳೆ ಈ ಮುದ್ಕುನ್ ಮದ್ವೆ ಆಗಿ. ಹಾ, ಈ ಮುದ್ಕ ಇನ್ನೇನು ಇನ್ನೊಂದ್ ವರ್ಷದ 2 ವರ್ಷದಾಗನು ಗೊಟ್ಟಕ್ಕಂತಾನೆ ಆಸ್ತಿ ಎಲ್ಲನ ಇಕ್ಕೊಂಡು ಮಜಾ ಮಾಡ್ಬೋದು ಅಂತ ಅವಳ ಪ್ಲಾನು. ಹಾ, ನಮ್ಮೂರಿನ ಜನಗಳಿಗೆ ಅರ್ಥ ಆಗ್ಲಿಲ್ಲ. ಬಾ, ನೀನಾದ್ರೂ ಅವಳ ಗ್ರಹಚಾರ ಬಿಡಿಸ್ಬಾ.
ಸಣ್ಣಿ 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 ಬಾರೆ ಹೊರಕ್ಕೆ ನಿನಗೆ ಮಂಗಳಾರತಿ ಮಾಡುವೆ. ಸಣ್ಣಿ ಬಾರೆ ಹೊರಕ್ಕೆ ನಿನಗೆ ಮಂಗಳಾರತಿ ಮಾಡುವೆ. ಆ, ನೀನೇನೆ ಸಾಕಮ್ಮ? ನಾನು ಯಾರೋ ಭಿಕ್ಷುಕರು ಯಾರನ ಅಥವಾ ಕೋಲಾಟ ಒಯ್ಯಾರೋ ಏನಾದ್ರ ಪದ ಹೇಳ್ಕೊಂಡ್ ಬಂದೇವ್ರೆ ಅಂದ್ಕೊಂಡಿದ್ದೆ. ಹಾ, ಏನೇ ಹಿಂಗ್ ಹಾಡ್ ಹೇಳ್ತಾ ಇದ್ಯಾ ನಮ್ಮಂತಕ್ ಬಂದು? ಏನ್ ಸಾಲ್ ನಿನ್ಗೆ? ಹಾ, ನನ್ ಸಾರ್ಗಿರ್ಬೇಕೇನು ತಂಗಳು ಸಾರು? ಕಪ್ಪೆ ಕರ ಕರ ತುಪ್ಪ ಜಲಿ ಜಲಿ ಮಾವಿನ ಕೋಟೆ ಮರದಲ್ಲಿ ಕೋಟೆ. ಸಣ್ಣಿ ಮದುವೆ ಭಾನುವಾರ, ಊಟಕ್ಕೆ ಬನ್ನಿ ಶನಿವಾರ. ಯಾಕೆ ತಿಕ್ಲಿ ಆಗೈತೆ ನಿನ್ಗೆ? ಹಾ, ಏನ್ ಬಂದಿದ್ದು ಹೇಳು ಅಂತಂದ್ರೆ ಯಾತೆತ್ತ ಹೇಳ್ಕೊಂಡ್ ಕುಕ್ಕೊಂಡಿದ್ಯಾ? ಹಾ, ಏನ್ ಹೇಳು? ಏನು ಇಲ್ಲ, ನಿನ್ನ ನೋಡಕ್ಕೆ ಯಾರೋ ಬಂದಿದ್ರು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಪಾಪ ಅವರು ನಿನ್ನ ಅಷ್ಟು ದೂರದಿಂದ ಹುಡ್ಕೊಂಡ್ ಬಂದವ್ರೆ. ನಮ್ಮಂತಕ್ ಬಂದಿದ್ರು, ಸಣ್ಣ ಮನೆ ಎಲ್ಲಿ ಅಂತ ತೋರ್ಸು ಅಂತ ನಾ ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಇನ್ನ ನಿಂದೇನೆ ನಿಂತವ್ರೆ, ಕಾಣಿಸ್ತಿಲ್ವಾ? ಹ್ಞೂ, ಯಾರೋ ನಿಂತಿರಂಗ್ ಕಾಣಿಸ್ತಾರೆ. ಯಾರವ್ರು? ಹಾ, ಅವ್ರು ಯಾಕೆ ನನ್ ನೋಡ್ಬೇಕು? ನನಗೂ ಅವ್ರಿಗೂ ಏನ್ ಸಂಬಂಧ? ಯಾರಂತವ್ರು? ಯಾರು ಅಂತ ನಾನು ನೀನೇ ನಿನ್ ಕಣ್ಣಾರೆ ನೋಡು. ನಾನು ಇತ್ಲ ಮಗ್ಳಕ್ ನಿಂತ್ಕೊಂತೀನಿ, ನೀನೇ ನೋಡು. ನೋಡಮ್ಮ ನೋಡು, ಯಾರು ಅಂತ ಗೊತ್ತಾಯ್ತಾ? ಆ, ಇದ ಏನೇ ಸಣ್ಣಿ, ಗೊತ್ತಾಯ್ತಾ? ಗುರ್ತ್ ಸಿಕ್ತಾ? ಹಾ, ಗುರ್ತ್ ಸಿಕ್ಕಿಲ್ವೋ ಏನೋ, ಸ್ಯಾನೆ ದಿನ ಆಗಿತ್ತಲ್ವಾ ಇವ್ರನ್ನ ನೋಡಿ, ಅದಕ್ಕೆ ಗುರ್ತ್ ಸಿಕ್ತಿಲ್ಲ ಅನ್ಸುತ್ತೆ. ಅಜ್ಜಿ ಸ್ವಲ್ಪ ಹತ್ರಕ್ ಬರ್ರಿ. ಹಾ, ಅವಳಿಗೆ ಗುರ್ತ್ ಸಿಕ್ತಿಲ್ವಂತೆ ನೀವ್ ಯಾರು ಅಂತಾನ. ಈಗ ಸಿಕ್ತೇನೆ ನನ್ ಗುರ್ತು. ಹಾ, ಏಯ್ ಮನೆಯಾಳಿ, ನನ್ ಮಗನ್ ನುಂಗ್ಕೆಂಡೆ, ನನ್ ಒಡವೆನೆಲ್ಲ ನಾನು ದೋಚ್ಕೊಂಡ್ ಬಂದು, ಹಾ, ಅಲ್ಲೆಲ್ಲ ಸೇರ್ಕೊಂಡೆ. ನನ್ನ ಮಗ ಇಲ್ಲ ಅಂತ ಹೇಳಿ ಗೊತ್ತಾದ್ಮೇಲೆ ಇಲ್ಲಿಗೆ ಬಂದು ಇವನ್ ಮುದ್ಕುನ್ ಮದ್ವೆ ಆಗಿ ಇಲ್ಲಿ ಆರಾಮಾಗಿದ್ದೀಯೇನೆ, ನಾನು ಹೆಂಗಾದ್ರೂ ಸಾಯ್ಲಿ ಅಂತಾನ. ಹಾ ಮನೆಯಾಳಿ, ಹಾ, ನಮ್ಮ ಮನೇನೆ ಹಾಳು ಮಾಡ್ದಲ್ಲೇ ನೀನು ಈಗ ಮರ್ಯಾದೆ ತೆಗಿತಾ ಇದೀಯ ಮುದ್ಕುನ್ ಮದ್ವೆ ಆಗಿ. ಹಾ, ಅಯ್ಯೋ ಅತ್ತೆ, ನೀವಾ? ನಿಮ್ಗೆಂಗ್ ಗೊತ್ತಾಯ್ತು ನಾನಿಲ್ಲಿರೋದು? ಯಾಕೆ ಬಂದ್ರಿ ಇವಾಗ ಹುಡಿಕೊಂಡು? ಹಾ, ಇಷ್ಟ ದಿನ ಬೇಕಿಲ್ದೇ ಇರೋಳು ಈಗ ಯಾಕೆ ಬಂದಿದ್ರ ಹುಡಿಕೊಂಡು ಸೊಸೆ ಅಂತಾನ? ಹಾ, ನನ್ನ ನಿನ್ನ ಸಂಬಂಧ ಅವತ್ತೆ ನಿನ್ ಮಗ ಇದ್ದಾಗಲೇನೆ ಮುಗ್ದೋಯ್ತು. ಹಾ, ಇನ್ನ ಯಾಕೆ ಇಲ್ಲಿಗಾನ ಹುಡಿಕೊಂಬಂದಿರ? ನಾನ್ ನೆಮ್ಮದಿಯಾಗಿರೋದು ನಿನಗೆ ಇಷ್ಟ ಇಲ್ವಾ? ಹಾ, ಯಾಕೆ ಬಂದೆ ಇಲ್ಲಿಗೆ? ಲೇ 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 ಲೇ, ನಿಂದೆ ಜೋರಾಗಿತ್ತಲ್ಲಿ. ನನ್ನ ಮಗನ್ ನುಂಗ್ಕೊಂಡೆ, ನನ್ನ ಮಗನ್ ತಾಗಿರೋ ದುಡ್ಡು ಆ ಒಡವೆಯನ್ನೆಲ್ಲ ನುಂಗಿ ನೀರ್ ಕುಡ್ದು ಬಂದು ಇಲ್ಲಿ ನೀನು ಮುದ್ಕನ್ ಮದ್ವೆ ಆಗಿ ಆರಾಮಾಗಿರ್ಬೋದು ಅಂತ ತಿಳ್ಕೊಂಡಿದ್ದೇನೆ. ಹಾ, ಏಯ್ ಅದೆಲ್ಲ ಗೊತ್ತಿಲ್ಲ. ನನ್ನ ಮಗನ್ ತಾಗ ಏನೇನಿತ್ತು ಅದನ್ನೆಲ್ಲನ ನನಗೆ ಕೊಟ್ಟು ಬಿಡಬೇಕು. ಹಾ, ಇಲ್ಲ ಅಂದ್ರೆ ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ. ಓಹೋ, ನನಗೆ ಯಾರೇ ಇದ್ದಾರೆ ದಿಕ್ಕು? ಇದ್ದೊಬ್ಬ ಮಗನ್ನ ನೀನು ಮದ್ವೆ ಆಗ್ಬಿಟ್ಟು, ಹಾ, ನನ್ನ ಮಗನು ನನ್ನ ದೂರ ಮಾಡಿದೆ, ಅವನ್ನ ಸಾಯಿಸೇ ಬಿಟ್ಟೆ. ಹಾ ನೋಡತ್ತೆ, ನಾನು ಯಾಕೆ ಸಾಯ್ಸಕ್ ಹೋಗೋಣ? ಏನ್ ನನಗೇನೇನು ಅಷ್ಟು ಇಲ್ಲ ಅನ್ಕೊಂಡಿದ್ಯಾ? ನಾನು ನನ್ನ ಗಂಡನು ಚೆನ್ನಾಗೇ ಇದ್ವಿ, ಆದ್ರೆ ನಿನ್ನಿಂದಾನೆ ನನ್ನ ಗಂಡ ಕುಡಿಯೋದ್ ಕಲ್ತ್ಕೊಂಡು ಜೂಜಾಡೋದ್ ಕಲ್ತ್ಕೊಂಡು ಎಲ್ಲ ಹಾಳು ಮಾಡಿದ್ದ. ಹಾ, ಕುಡ್ದು ಕುಡ್ದುನು ಸತ್ತೇ ಹೋದ, ನನ್ನ ಒಂಟಿ ಮಾಡಿ. ಹಾ, ಈಗ ಬಂದ್ಬಿಟ್ಟಿದ್ಯಾ ಒಡವೆ ದುಡ್ಡು ಅಂತಿ. ದುಡ್ಡು ಇಲ್ಲ, ಒಡವೆನೂ ಇಲ್ಲ. ಅವ್ನು ಮಾಡಿರೋ ಸಾಲ ತೀರ್ಸಕ್ಕೇನೆ ನಾನು ತಟ್ಟಿ ಮಾರೋದು ಅಭ್ಯಾಸ ಮಾಡ್ಕೊಂಡು ತಟ್ಟಿ ಮಾರಿ ಸಾಲ ತೀರ್ಸಿ ಜೀವನ ಮಾಡ್ತಿದ್ದೆ ಆ ಊರಾಗೆ. ಅಲ್ಲಿ ಇರಕ್ಕಾಗ್ಲಿಲ್ಲ ಅಂತ ಹೇಳಿ ಈ ಊರಾಗ ಹೆಂಗೋ ನೆಮ್ಮದಿಯಾಗಿ ಇರೋಣ ಅಂತ ಹೇಳಿ ಬಂದ್ರೆ ಇಲ್ಗೂ ವಾಕರ್ಸ್ಕೊಂಡಿದ್ಯಲ್ಲ ನೀನು. ಹಾ, ಯಾಕೆ ಬಂದೆ? ಸುಮ್ಮನೆ ಹೋಗ್ತಾ ಇರು, ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಹಾ, ನೀನ್ ಯಾರು ನನ್ನ ಕೇಳಕ್ಕೆ? ಅಯ್ಯೋ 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 ಅಯ್ಯೋ, ಅಲ್ಲ ಮದ್ವೆ ಮಾಡ್ಕೊಂಡಿರೋ ಅತ್ತೆನೆ ಯಾರು ನೀನು ಸಂಬಂಧನೇ ಇಲ್ಲ ಅಂತಾಳಲ್ಲಕ್ಕ. ಹಾ, ಕದ್ರಜ್ಜಿ ನೋಡ್ದ, ಅವ ಅಜ್ಜನ ಮದ್ವೆ ಆಗಿದಾಳೆ, ನಿಮ್ ಮರ್ಯಾದೆ ತೆಗ್ದಿದ್ದಾಳೆ ನಿಮ್ ಮನೆದು. ಹಾ, ಅದು ಯಾಕೆ ಅಂತ ಕೇಳ್ರಿ. ಇನ್ಯಾಕ್ ಮದ್ವೆ ಆಗ್ಯಾಳೆ? ನನ್ನ ಮಗನ್ ತಾಗಿ ಹೆಂಗ್ ಒಡವೆ ದುಡ್ಡು ಕಿತ್ಕೊಂಡು ತಿನ್ಲೋ, ಇಲ್ಲೂ ಆ ಅಜ್ಜನ್ ತಾಗೆ ಒಡವೆ ದುಡ್ಡು ಕಿತ್ಕೊಂಡು ತಿಂದು ನೀರ್ ಕುಡಿಯಕ್ಕೆ ಮದ್ವೆ ಆಗಿರ್ತಾಳೆ. ಇವಳೇನೇನು ಒಳ್ಳೆ ಉದ್ದೇಶಕ್ಕೇನು ಮದ್ವೆ ಅಂತೂ ಆಗಿರಲ್ಲ. ಹಾ, ಏಯ್ ನಿನ್ ನಾಚಿಕೆ ಆಗಲ್ವೇನಿ? ಹೋಗಿ ಹೋಗಿನ ಈಗ್ಲಾಗ್ಲ ಸಾಯಿ ಅಂತ ಮುದ್ಕು ನಮ್ಮ ಮದ್ವೆ ಆಗಿ ಸಂಸಾರ ಮಾಡ್ತಿದ್ಯಂತಲ್ಲ. ಹಾ, ಇದಕ್ಕೆನಾ ನನ್ನ ಗಂಡನ್ನಲ್ಲ ನನ್ನ ಮಗನ್ನ ಸಾಯಿಸಿ ಇಲ್ಲಿ ಬಂದು ಸೇರ್ಕೊಂಡಿರೋದು? ಹಾ, ಏ ಸಣ್ಣಿ, ಇಂಥ ಬಾಳ್ ಯಾಕೆ ಬಾಳ್ತೀಯಾ? ಪಾಪ ವಯಸ್ಸಾಗಿರೋ ಅಜ್ಜಿ ಅಂತಾನು ನೋಡ್ದಲೇನೆ. ಹಾ, ಮಗನ್ ದೂರ ಮಾಡಿ ಅವ್ರ ಒಡವೆ ದುಡ್ಡು ಎಲ್ಲನ ತಿಂದು ನೀರ್ ಕುಡ್ದು ಇಲ್ಲಿ ಬಂದು ಸೇರ್ಕೊಂಡಿದ್ಯಲ್ಲಿ. ನಾನು ಈ ಊರವ್ರಿಗೆಲ್ಲರಿಗೂ ಹೇಳ್ದೆ, ಇವಳಂತೂ ಆ ಅಜ್ಜನಂತೂ ನೋಡ್ಕೊಂಬಲ್ಲ, ಒಡವೆ ದುಡ್ಡಿನ ಮೇಲೆ ಆಸೆ ಮದ್ವೆ ಆಗ್ಯಾಳೆ ಅಂತಾನ. ಈ ಗುಂಡಜ್ಜಿ, ಆ ಭಾಗ್ಯಮ್ಮ, ನಮ್ಮೂರಿನ ಪಂಚಾಯತಿ ಮುಖ್ಯಸ್ಥರು ಅವ್ರು ಯಾರು ನಂಬಲಿಲ್ಲ. ಹಾ, ಈಗ ನಿನ್ ಬಂಡವಾಳ ಗೊತ್ತಾಗ್ತೈತಿ. ಹಾ, ಈಗ ಇವ್ರಿಗೆ ಏನ್ ಉತ್ತರ ಕೊಡ್ತೀಯಾ ಕೊಡು. ಪಾಪ ವಯಸ್ಸಾಗಿರೋರು ಎಲ್ಗ್ ಹೋಗ್ತಾರೆ? ಹಾ, ಈಗ ಅಮ್ಮ ಇದ್ದೊಂದ್ ಮನೆನೂ ಯಾರಿಗೋ ಹಡ ಇಕ್ಕಿ ಪಾಪ ಜೀವನ ಮಾಡ್ತಿತ್ತಂತೆ, ಈಗ ಅದು ಇಲ್ವಂತೆ. ಹಾ, ಏ ಸಾಕಿ, ನೀನು ಕಿಕ ಬಾಯಿ ಅದಿನ್ಕೊಂಡು ನಿಂತ್ಕೋಬೇಕು. ನಿಂದೇನೆ ಈ ಕಿತಾಪತಿ ಎಲ್ಲನ? ಹಾ, ಮನೆಯಾಳಿ ಇಲ್ದೇ ಇರೋದೆಲ್ಲನ ಸುಳ್ ಸುಳ್ಳೆಲ್ಲ ಹೇಳ್ಬಿಟ್ಟು ಈ ವಜ್ಜಿನ ಇಲ್ಲಿ ಕರ್ಸಿರೋಳು ನೀನೇನಾ? ಏ ಮನೆಯಾಳಿ, ಎಷ್ಟಿಂದ ಕಾತ್ಕೊಂಡಿದ್ದೆ ನನ್ನ ನೆಮ್ಮದಿನ ಹಾಳು ಮಾಡ್ಬೇಕು ಇಂಥದೆಲ್ಲ ಕಿತಾಪತಿ ಮಾಡಿ ಅಂತನ. ನನ್ ಚೆನ್ನಾಗಿರೋದು ನಿನಗೆ ಹೊಟ್ಟೆ ಉರಿಸ್ತಿತ್ತು ಅನ್ಸುತ್ತೆ, ಅದಕ್ಕೆ ಇಂಥ ಹಲ್ಕ ಕೆಲಸ ಮಾಡ್ತಾ ಇದ್ಯಾ ಮನೆಯಾಳಿ. ಹ್ಮ್, ನಾನ್ ಯಾಕೆ ಮಾಡೋಣ, ನಾನ್ ಯಾಕೆ ಕರ್ಸೋಣ? ಆ ವಜ್ಜಿನೇ ಪಾಪ ಹುಡಿಕೊಂಡ್ ಬಂದೈತಿ. ನಿನ್ ಮನೆ ಎಲ್ಲಿ ಅಂತ ನನಗೆ ಗೊತ್ತಿಲ್ಲ, ತೋರ್ಸು ಅಂದಿಕ್ಕೆ ಕರ್ಕೊಂಡ್ ಬಂದೀನಿ ಅಷ್ಟೇ. ಹಾ, ನಿಮ್ಮ ಅತ್ತೆ ಐದಾಳೆ ಎಂಬುದೇ ನನಗೆ ಗೊತ್ತೇ ಇರ್ಲಿಲ್ಲ, ಈಗಲೇ ಗೊತ್ತಾಗಿದ್ದು. ಹಾ, ಅಲ್ಲಿ ಉತ್ತರ ಕೊಡು, ಅಲ್ಲಿ ಮಾತಾಡು, ನನ್ ತಗೇನ್ ಮಾತಾಡ್ತೀಯ? ಹಾ, ಮಾತಾಡ್ತೀನಿ ಕಣೆ, ಮಾತಾಡ್ತೀನಿ. ನೋಡತ್ತೆ, ನಿಮ್ಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ನಿಮ್ಮ ಮಗ ತೀರೋದ್ಮೇಲೆನೆ ನೀನ್ ಯಾರು ನಾನ್ ಯಾರು, ನೀನು ನಾನ್ ಮದ್ವೆ ಆಗಿರೋದ್ನೆಲ್ಲ ನಾ ಕೇಳಕ್ಕಾಗಲ್ಲ. ಈಗ ಯಾಕೆ ಬಂದಿದ್ಯಾ ನೀನು, ಅದನ್ನ ಹೇಳು ಅಷ್ಟೇನೆ. ಅದೆಲ್ಲ ಬೇಕಾಗಿಲ್ಲ. ನನ್ನ ಮಗನ್ ತಾಗಿ ಏನ್ ದುಡ್ಡು ಒಡವೆ ಎಲ್ಲ ಕಿತ್ಕೊಂಡಿದ್ದು ಅದನ್ನೆಲ್ಲ ನನಗೆ ಕೊಡ್ಬೇಕು. ಹಾ, ನನಗೆ ತಿಂಗಳ ತಿಂಗಳನ ಖರ್ಚಿಗೆ ದುಡ್ಡು ಕೊಡ್ಬೇಕು ನೀನು. ಹಾ, 300 ರೂಪಾಯಿ ಕೊಡ್ಬೇಕು ತಿಂಗಳಿಗೆ ನನಗೆ. ಹಾ, ನಾನು ಹೆಂಗೆ ಜೀವನ ಮಾಡೋಣ? ನನ್ನ ಮಗನೂ ಇಲ್ಲ, ಅವನು ತಿಂದ್ಕಂಡೆ. ಹ್ಞೂ, ಹಂಗ್ ಕೇಳಜ್ಜಿ. ನೋಡತ್ತೆ, ನೀನು ಅವತ್ತೇನೆ ನನ್ನ ಮನೆ ಬಿಟ್ಟು ಕಳಿಸ್ತೆ. ಹಾ, ನಿನ್ನ ಮಗುಗೆ ಇಲ್ಲದ್ದೇಳಿ ಕುಡಿಯಂಗ್ ಮಾಡ್ದೆ. ಜೂಜಾಡಿ ಕುಡ್ದು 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 ಸತ್ತೇ ಹೋದ ನಿನ್ ಮಗ ನನ್ನ ಒಂಟಿಯ ಕೈ ಬಿಟ್ಟು. ಅವತ್ತು ನಾನು ನಿನ್ನ ಮನೆಗಿರ್ತೀನಿ ಅಂದ್ರೆ ನೀನೇನಂದೆ? ಹಾ, ನನ್ನ ಮಗನ್ ನಿಂತ್ಕೊಂಡಿದ್ಯಾ, ನನ್ನ ಮಗನ್ ಸಾಯಿಸಿದ್ಯಾ, ನಿನ್ಗೆ ಇಲ್ಲಿ ಇರಾಕೆ ಹಕ್ಕಿಲ್ಲ, ಹೋಗ್ತಾ ಇರು ನೀನು ಅಂತ ಹೇಳಿ ಗದುಂದೆ. ಹಾ, ಪಾಪ ನನಗೂ ನಮ್ಮ ಅಪ್ಪ ಅಮ್ಮನೂ ಯಾರು ಇಲ್ಲ, ನಾನು ಎಲ್ಲಿ ಜೀವನ ಮಾಡೋಣ ಅಂತ ಅಳ್ತಾ ಇದ್ದೆ. ಅವಾಗ ನಾನು ತಟ್ಟಿ ಮಾರೋಣ ಅಂತೇಳಿ ನಿರ್ಧಾರ ಮಾಡಿ ತಟ್ಟಿ ಮಾರ್ಕೊಂಡು ಜೀವನ ಮಾಡಿದೀನಿ. ಹಾ, 2 ವರ್ಷದಿಂದನ. ಹಾ, ಈಗ ಬಂದಿದ್ಯಾ ಸೊಸೆ ಅಂತ ಹೇಳಿ? ಹಾ, ಏನ್ ಒಂದೀಟು ಏನು ಅನ್ಸಲ್ವೇ? ಹೋಗ್ತಾ ಇರು. ನಿನ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ, ಯಾವ ದುಡ್ಡು ಒಡವೆ ಯಾತೂ ಇಲ್ಲ, ಒಂದ್ ರೂಪಾಯಿನೂ ಇಲ್ಲ ನಂತಾಗೆ. ನಿನ್ನ ಮಗಂದು, ಹಾ, ಅವನೇ ಸಾಲ ಮಾಡಿ ಹೋಗಿದ್ದ, ಅದನ್ನೇ ತೀರ್ಸೋಷ್ಟೊತ್ತಿಗೆ ಇಷ್ಟು ವರ್ಷ ಆಗೈತೆ ನನಗೆ. ಇನ್ನ ನಾ ದುಡ್ಡು ಕೊಡ್ಬೇಕಂತೆ ದುಡ್ಡ. ಅಜ್ಜಿ, ಇವಳು ಹಿಂಗೆಲ್ಲ ಹೇಳಿದ್ರೆ ಸರಿಯಾಗಲ್ಲ. ಅವ ಅಜ್ಜನಿಗೆ ಹೇಳು ಹೇಳ್ತೀನಿ. ಹಾ, ಅವ ಅಜ್ಜ ಎಲ್ಗ ಹೋಗೈತಿ. ಅವ ಅಜ್ಜ ಬಂದಾಗ ಹೇಳು ಇವಳು ಬಂಡವಾಳ ಎಲ್ಲನ. ಅವ ಅಜ್ಜ ಮನೆ ಬಿಟ್ಟು ಓಡಿಸಿರೆ ಅವಾಗ ಗೊತ್ತಾಗುತ್ತೆ ನಿನ್ ಬೆಲೆ ಏನು ಅಂತಾನ. ಈಗ ಒಂದಿಟ್ಟು ದುಡ್ಡು ಒಡವೆ ಎಲ್ಲ ಅವ ಅಜ್ಜಂದ ಐತಲ್ಲ, ಅದಕ್ಕೇನೆ ಹಿಂಗ ಮಾತಾಡ್ತಾಳೆ. ಯಾತು ಇಲ್ದಂಗಾದ್ರೆ ಬರಿಗೈ ಆದಾಗಾದ್ರೆ ಗೊತ್ತಾಗುತ್ತೆ ಇವಳಿಗೆ, ಹಾ, ನಿನ್ ಪರಿಸ್ಥಿತಿ ಏನು ಅಂತಾನ. ಬರ್ಲಿ, ಯಾರಾದ್ರೂ ಬರ್ಲಿ ಹೇಳ್ತೀನಿ. ಹಾ, ಇಲ್ಲೇ ಕುಕ್ಕೊಂಡಿರ್ತೀನಿ. ಯಾರಾದ್ರೂ ಬರ್ಲಿ, ಅವ ಅಜ್ಜನ ಬರ್ಲಿ ಯಾವನನ ಬರ್ಲಿ, ನನಗೇನಂತೆ. ಹ್ಞೂ ಕುಕ್ಕ, ಅವ ಅಜ್ಜ ಬರೋವರ್ಗುನು. ಹಾ, ಅವ ಅಜ್ಜ ಬಂದ್ಮೇಲೆ ಇವಳು ಬಂಡವಾಳ ಎಲ್ಲ ಬಿಚ್ಚಿಟ್ರೆ ಅವನು ಮಕ್ಕುಗ್ದು ಓಡಿಸ್ತಾನೆ.
ಏ ಸಾಕಮ್ಮ, ಯಾಕೆ ಈ ತರ ಕಿತಾಪತಿಗೆ ಮಾಡ್ತಾ ಇದ್ಯಾ? ಸಣ್ಣಿ ನೆಮ್ಮದಿ ಆಗಿ ಇರ್ಲಿಕ್ಕೆ ಬಿಡಲ್ವಾ ನೀನು? ಹಾ, ಏನಾದ್ರೂ ಒಂದ್ ಕಿತಾಪತಿ ಮಾಡ್ತಲೇ ಇರ್ತೀಯಲ್ಲ, ಗೊತ್ತಾಗಲ್ವಾ ನಿಮ್ದಕ್ಕೆ? ಕಂಡೋರ್ ಮನೆ ವಿಷಯ ಕಟ್ಕೊಂಡು ನಿಮ್ದು ಏನ ಏನ್ ಮಾಡ್ಬೇಕು? ಹಾ, ನಿಮ್ದು ಹೋಗಿ ಕುರಿ ಕಾಯೋಗಿ ಹೋಗಿ.
ಏ ಬಾನು, ನೀನ್ ನನಗೆ ಬುದ್ಧಿ ಹೇಳಕ್ ಬರ್ಬೇಡ, ನೀನ್ ಹೋಗು. ಗಂಡ ವ್ಯಾಪಾರ ಮಾಡ್ಕೊಂಡ್ ಮನೆಗೆ ಬಂದಿರ್ತಾನೆ, ಅವನಿಗೆ ಯಾತನ ಅಡ್ಗೆ ಗಿಡಿಗೆ ಬೇಸಾಕ್ ಹೋಗು. ಇಲ್ಲೇನ್ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಾ? ಹೋಗು ಹೋಗು.
ಆಯ್ತು ಇರು, ಇದಕ್ಕೆ ಗುಂಡಾಜಿಗೆ ಹೇಳಿ ಕರ್ಕೊಂಡ್ ಬರ್ತೀನಿ, ಈ ತರ ಎಲ್ಲ ತೊಂದರೆ ಕೊಡ್ತಾ ಇದ್ದಾಳೆ ಅಂತ. ಹಾ.
ಹೋಗೇ ಹೋಗು, ಗುಂಡಜ್ಜಿನ ಬರ್ಲಿ ಅವರಪ್ಪ ಯಾದ್ರೂ ಬರ್ಲಿ, ನಾನೇ ಕೆದಕ್ಕೆ ಮನ, ನಂದೇನೈ ತಪ್ಪು? ಹಾ. <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.